ಮೊದಲನೆಯದು 18/4/24 ನೇಹಾ ಎನ್ನತಕ್ಕಂಥ 23 ವರ್ಷದ ಹೆಣ್ಮಗಳು, ಅವಳನ್ನು ಫಯಾಜ್ ತಂದೆ ಬಾಬಾ ಸಾಹೇಬ್ ಕೊಂದು ನಾಯಕ್ ಅಂತಕ್ಕಂಥ ಹೆಸರಿನ ವ್ಯಕ್ತಿ ಕೊಲೆ ಮಾಡ್ತಾನೆ. ಅದರ ಹಿನ್ನೆಲೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ನಾನು ತಮಗೆ ಹೇಳೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ತನಿಖೆ ನಡೀತಾ ಇದೆ. ನಾವು ಸರ್ಕಾರದಲ್ಲಿ ನಮ್ಮ ಗಮನಕ್ಕೆ ಬಂದ ತಕ್ಷಣ ಅದನ್ನು ಪೊಲೀಸ್ನವರು 1 ಗಂಟೆ, ಸುಮಾರು 1 ಗಂಟೆಯಲ್ಲಿ ಅವನನ್ನು ಸೆಕ್ಯೂರ್ ಮಾಡ್ತಾರೆ. ಅದರ ಹಿನ್ನೆಲೆಯನ್ನು ಮತ್ತು ಅದು ಯಾಕೆ ಮರ್ಡರ್ ಆಗಿದೆ, ಅವನು ಯಾಕೆ ಅವರನ್ನು ಮರ್ಡರ್ ಮಾಡಿದ್ದಾನೆ, ಈ ಎಲ್ಲ ವಿಚಾರಗಳು ಕೂಡ ಈಗ ತನಿಖೆ ಇರೋದ್ರಿಂದ ನಾನೇನು ಕೂಡ ಹೆಚ್ಚು ವಿವರಣೆಯನ್ನು ಕೊಡೋದಕ್ಕೆ ಹೋಗೋದಿಲ್ಲ, ದಯಮಾಡಿ ಕ್ಷಮಿಸಬೇಕು. ತಕ್ಷಣ ನಾವು ಅದನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ಗೆ CIDಗೆ ಕೊಟ್ಟು ಅದನ್ನು ತನಿಖೆ ನಡೀತಾ ಇದೆ. ಇದರಲ್ಲಿ ಅನೇಕ ಜನ, ದುರದೃಷ್ಟವಶಾತ್ ಅನೇಕ ಜನ ರಾಜಕೀಯ ಬಣ್ಣವನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದರು. ಆದರೆ ಬಹಳ ಮುಖ್ಯವಾಗಿ ಇಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು, ಆ ವ್ಯಕ್ತಿ ಏನು ಫಯಾಜ್ ಅಂತಕ್ಕಂಥವನು ಯಾವ ಉದ್ದೇಶಕ್ಕಾಗಿ ಆ ನೇಹಾಳನ್ನು ಮರ್ಡರ್ ಮಾಡಿದ್ದಾನೆ ಅನ್ನುವಂಥದ್ದು ಬಗ್ಗೆ ಹೆಚ್ಚು ನಾವು ಗಮನಿಸಬೇಕಾಗಿರುವಂಥದ್ದು. ಅದನ್ನೇ ನಾವು ಇವತ್ತು ಮೂಲವಾಗಿ ಇನ್ವೆಸ್ಟಿಗೇಷನಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು. ಅನೇಕ ಜನ ಅನೇಕ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ಇಲಾಖೆಯಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಮನಿಸಿದೆ. ಯಾವ ಯಾವ ಆ್ಯಂಗಲ್ನಲ್ಲಿ ತನಿಖೆ ಮಾಡಬೇಕು, ಮೂಲತಃ ಇದರ ಸತ್ಯಾಂಶವನ್ನು ಹೊರಗೆ ತರಬೇಕು, ಅದರ ಮೂಲಕ ಆ ವ್ಯಕ್ತಿಗೆ ಶಿಕ್ಷೆ, ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಮೂಲ ಉದ್ದೇಶ. ಅದನ್ನು ಇಲಾಖೆ ಈಗಾಗಲೇ ಮಾಡ್ತಾ ಇದೆ. ಒಂದಂತೂ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ, ಯಾವುದೇ ಕಾರಣಕ್ಕೂ ಯಾವ ಒತ್ತಡ ಇರಲಿ ಅಥವಾ ಯಾವುದೇ ರೀತಿಯ ತನಿಖೆಯಲ್ಲಿ ನಿರಾಸಕ್ತಿ ಆಗಲಿ ಆಗೋದಕ್ಕೆ ಬಿಡೋದಿಲ್ಲ. ಆ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದೇ ನಮ್ಮೆಲ್ಲರ ಮೂಲ ಉದ್ದೇಶ. ಅದಕ್ಕೆ ಏನೆಲ್ಲ ಎವಿಡೆನ್ಸ್ಗಳು ಬೇಕು ಬೇಕು ಅಂತೇಳಿ ಅದನ್ನು ನೋಡಬೇಕು ಅನ್ನುವಂಥದ್ದನ್ನು ಅವರು ಪೊಲೀಸ್ ಇಲಾಖೆ ಮಾಡುತ್ತೆ. ಎರಡನೇ ಕೊಲೆ 15/5/24ರಲ್ಲಿ ಕುಮಾರಿ ಅಂಜಲಿ ಅನ್ನತಕ್ಕಂಥ ಹೆಣ್ಣು ಮಗಳನ್ನು, ಅಂಜಲಿ ತಂದೆ ಮೋಹನ ಅಂಬಿಗೇರ, ಆ ಹೆಣ್ಣುಮಗಳ ವಯಸ್ಸು 20 ವರ್ಷ. ಗಿರೀಶ್ ಸಾವಂತ ಅಂತಕ್ಕಂಥ ವ್ಯಕ್ತಿ ಆಕೆಯನ್ನು ಕೊಲೆ ಮಾಡ್ತಾನೆ. ಈ ಕೊಲೆಯನ್ನು ಕೂಡ ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ. ಇವತ್ತು ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡೋದಕ್ಕೆ ಬಯಸ್ತೇನೆ. ಈ ಒಂದು ಕೇಸನ್ನು ಕೂಡ CIDಗೆ ಕೊಡ್ತೇವೆ. We are going to entrust this case also to CID. ಅದು ಇಲ್ಲಿವರೆಗೂ ಮಾಡಿರಲಿಲ್ಲ. ಇವತ್ತು ಈಗ ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡ್ತಾ ಇದ್ದೇನೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಆದೇಶ ಹೊರಡುತ್ತೆ. ಈ ಪ್ರಕರಣ ಕೂಡ ಬಹಳ ಗಂಭೀರವಾಗಿ ಇರ್ತಕ್ಕಂಥದ್ದು. ಆ ಕುಟುಂಬ ಈಗ ಎರಡೂ ಕುಟುಂಬಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ. ಈ ಅಂಜಲಿ ಅನ್ನತಕ್ಕಂಥ ಕುಟುಂಬ ಅತ್ಯಂತ ಬಡತನದಿಂದ, ತಂದೆ ತಾಯಿಗಳು ಇಲ್ಲದೆ ಅವರ ಅಜ್ಜಿ ಅವರು ಬೆಳೆಸಿರ್ತಕ್ಕಂಥ ಹೆಣ್ಣುಮಗಳು, ಪ್ರತಿನಿತ್ಯ ಕೂಲಿ ಮಾಡಿ ದುಡಿದು ತಿಂತಕ್ಕಂಥವರು. ಅವಳನ್ನು ಭೀಕರವಾಗಿ ಕೊಲೆ ಮಾಡಬೇಕು ಅನ್ನೋದಾದರೆ ಯಾವ ಉದ್ದೇಶಕ್ಕೆ ಅವನು ಮಾಡಿದ್ದಾನೆ ಅನ್ನೋದನ್ನು ಅವನನ್ನು ಕೂಡ ಈಗಾಗಲೇ ಪೊಲೀಸ್ ಸೆಕ್ಯೂರ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಅದನ್ನು ಕೂಡ ನಾವು ಕಂಡುಹಿಡಿಬೇಕಾಗ್ತದೆ ಮತ್ತು ಅದಕ್ಕೆ ತನಿಖೆ ಈಗಾಗಲೇ ಶುರುವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಎರಡು ಕೊಲೆಗಳು ಈ ಭಾಗದಲ್ಲಿ ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು ಬಹಳ ದುರದೃಷ್ಟಕರ ಮತ್ತು ಇಂಥ ಘಟನೆಗಳು ಆಗಬಾರದು.
ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗೋದಿಲ್ಲ. ಅದಕ್ಕಾಗಿ ನಾನು ಚುನಾವಣೆ ಇತ್ತು, ನಮ್ಮೆಲ್ಲ ನಾಯಕರುಗಳು ಈ ಭಾಗದಲ್ಲಿ ಕ್ಯಾನ್ವಾಸ್ ಮಾಡೋದಕ್ಕೆ ಬಂದಾಗ ಅವರೆಲ್ಲ ಬಂದು ನೋಡಿ ಹೋಗಿದ್ದಾರೆ. ಮುಖ್ಯಮಂತ್ರಿಗಳಾದಿಯಾಗಿ ಅನೇಕ ಜನ ಮತ್ತು ಸ್ಥಳೀಯ ಶಾಸಕರುಗಳು, ಮುಖಂಡರುಗಳು ಎಲ್ಲ ಭೇಟಿ ಮಾಡಿದ್ದಾರೆ. ಜೊತೆಗೆ ನಮಗೊಂದು ಒಂದು ರೀತಿ ಅನ್ರಿಟನ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ತಕ್ಷಣ ಹೋಮ್ ಮಿನಿಸ್ಟ್ರು ಹೋಗಿ ಬಹುಶಃ ನಾನು ತಮಗೆ ಆಶ್ಚರ್ಯ ಆಗ್ಬೋದು ನಾನು ಹೇಳಿದರೆ ವಿಷಯಗಳನ್ನು. ಭಾರತೀಯ ಜನತಾ ಪಾರ್ಟಿಯವರು ಕಾಲದಲ್ಲಾಗಲಿ ಇನ್ಯಾರದೇ ಕಾಲದಲ್ಲಾಗಲಿ ಮರ್ಡರ್ಗಳಾಗಿರೋದಂತೂ ನಿಜ. It is a matter of numbers. ಅವರು ಆಡಳಿತ ಮಾಡುವಾಗ ಅವರು ಪೊಲೀಸ್ ಇಲಾಖೆಯಲ್ಲಿ ಅವರುಗಳು ಪೊಲೀಸ್ ಮಂತ್ರಿಗಳು, ಗೃಹ ಸಚಿವರುಗಳಾಗಿದ್ದಾಗ ಮರ್ಡರ್ಗಳಾಗಲೇ ಇಲ್ಲ ಅನ್ನೋದಂತೂ ಇಲ್ಲ. ಮರ್ಡರ್ಗಳಾಗಿದೆ, ಅವ್ರ ಕಾಲದಲ್ಲೂ ಮರ್ಡರ್ಗಳಾಗಿದೆ. ನಿಮಗೆ ಅಂಕಿಅಂಶಗಳು ಕೊಡಬೇಕು ಅಂತಾದರೆ 2021 ಅವ್ರು ಹೇಳ್ತಾ ಇರೋದು 4 ತಿಂಗಳದು ಕೋಟ್ ಮಾಡಿದ್ದಾರೆ. ನಾನು ಮಾಧ್ಯಮದಲ್ಲಿ ಅದನ್ನು ನೋಡಿದೆ.
4 ತಿಂಗಳಲ್ಲಿ 430 ಅಂತ ಹೇಳಿದ್ರು.
430. ನಿಮಗೆ ಹಿಂದಕ್ಕೆ ಹೋಗ್ತೀನಿ, ನಾಲ್ಕು ನಾಲ್ಕು ತಿಂಗಳು ಹಿಂದಕ್ಕೆ ಹೋಗ್ಬೇಕಲ್ಲ. 2021ರಿಂದ ಜನವರಿ 21ರಿಂದ ಏಪ್ರಿಲ್ 24, 21ರವರೆಗೆ 4 ತಿಂಗಳು 449 ಆಗಿದೆ ಆ 4 ತಿಂಗಳಲ್ಲಿ. 2022ರಿಂದ ಜನವರಿ 22ರಿಂದ ಏಪ್ರಿಲ್ 22ರವರೆಗೆ, ಅಂದರೆ ಆ 4 ತಿಂಗಳು, 22ನೇ 4 ತಿಂಗಳು 466 ಆಗಿದೆ.
460.
466. 23 1 ಜಾನ್ವರಿಯಿಂದ ಏಪ್ರಿಲ್ 23ಕ್ಕೆ, ಅಂದರೆ ನಾವಿನ್ನೂ ಬಂದಿರಲಿಲ್ಲ ಅವಾಗಲೂ ಕೂಡ 431 ಆಗಿದೆ. ಈಗ ಈ 4 ತಿಂಗಳು 430 ಆಗಿದೆ. 466 ಜಾಸ್ತಿನಾ, 439 ಜಾಸ್ತಿನಾ, 430 ಜಾಸ್ತಿನಾ? ಅಂದರೆ ನಂಬರ್ ಬಿಡಿ, ನಾನು ಅದಕ್ಕೆ ಹೇಳಿದೆ, ಆ ನಂಬರ್ ಕಂಪೇರ್ ಮಾಡೋದಕ್ಕಿಂತ ಅವ್ರ ಕಾಲದಲ್ಲೂ ಮರ್ಡರ್ ಆಗಿದೆ, ಅವ್ರು ಯಾಕೆ ನಿಯಂತ್ರಣ ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ. ಸಿಂಪಲ್ ಕ್ವಶನ್ ನಾನು ಅವ್ರಿಗೆ ಕೇಳೋದು. ಆದ್ದರಿಂದ ಕಾನೂನು ಸುವ್ಯವಸ್ಥೆ ಹಾಳಾಗೋಗಿದೆ ಅಂತ. ನಾನು ಒಂದು ಮಾತನ್ನು ಅವರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ಈ ಬಾರಿ ಅನೇಕ ಕಡೆ ಗಣಪತಿ ಉತ್ಸವಗಳು ಭಾಳ ಯಶಸ್ವಿಯಾಗದು, ಎಲ್ಲೂ ಗಲಾಟೆಗಳಾಗಲಿಲ್ಲ. ಹೋಳಿ ಹಬ್ಬ ಆಯಿತು, ಎಲ್ಲೂ ಗಲಾಟೆ ಆಗಲಿಲ್ಲ. ರಂಜಾನ್ ಆಯಿತು, ಎಲ್ಲೂ ಗಲಾಟೆ ಆಗಲಿಲ್ಲ. ಸಣ್ಣ ಪುಟ್ಟ ಗಲಾಟೆಗಳಾಗಿದೆ, ಎಲ್ಲೂ ಆಗಲಿಲ್ಲ ಅಂದರೆ ನೀವು ನಾಳೆ ನನ್ನನ್ನು ತಿರ್ಗಾ ಅಲ್ಲಾಗಿತ್ತು ಅಂದ್ಬೇಡಿ. ಸಣ್ಣ ಪುಟ್ಟ ಗಲಾಟೆಗಳಾಗಿದೆ, communal violence, that's what I meant. So ಅದು ಆಗಲಿಲ್ಲ. ಮತ್ತು ಯಶಸ್ಸು, ಈ ಚುನಾವಣೆ ಯಶಸ್ಸು ನಮ್ಮಲ್ಲಿ ಅಸೆಂಬ್ಲಿನಲ್ಲಿ ಬಿಡಿ, ಈಗ ಚುನಾವಣೆ ಆಗಿರುವಂಥದ್ದಲ್ಲಿ ಎಲ್ಲಾದರೂ ಗಲಾಟೆ ಆಗಿದೆಯಾ? ಎರಡು ಫೇಸ್ನಲ್ಲಿ ಎಲ್ಲಾದರೂ ಗಲಾಟೆ ಆಗಿದೆಯಾ ರಾಜ್ಯದಲ್ಲಿ? ಪೊಲೀಸ್ನವರು ಸುಮಾರು ಸಾವಿರಾರು ಜನನ ನಾವು ಹಾಕಿದ್ವಿ. ನಮಗೆ ಒಂದು ಇನ್ನೂ 5% ಜಾಸ್ತಿನೇ ಹಾಕ್ಕೊಳ್ಳಿಯಪ್ಪ, ಯಾಕೆ ಬೇಕು ಗಲಾಟೆ ಆಗಬಾರ್ದು ಅಂಥೇಳಿ ನಾವು ನಿಗದಿತ ಸಂಖ್ಯೆಗಿನ್ನ ಹೆಚ್ಚಾಗಿ ಹಾಕ್ಕೊಂಡು ಪೊಲೀಸು ಕಂಟ್ರೋಲ್ ಮಾಡಿ ಎಲ್ಲೂ ಕೂಡ ಚುನಾವಣೆ ಗಲಾಟೆಗಳಾಗ್ದಂಗೆ ನೋಡಿಕೊಂಡ್ರು. ಕಳೆದ ಒಂದು ವರ್ಷದಲ್ಲಿ ಎಲ್ಲಿಯಾದರೂ ಕಮ್ಯುನಲ್ ಕ್ಲಾಶಸ್, ಗಲಾಟೆಗಳು ಆಗಿ ಬೇಕಾದಷ್ಟು ಗಲಾಟೆ ಆಯಿತು, ಮರ್ಡರ್ ಆಯಿತು, ಆ ರೀತಿ ಎಲ್ಲಾದರೂ ಕೇಳಿದ್ರ? What do you mean by law and order failure? I want to ask them. ಈಗ ಮರ್ಡ್ರು ಆಯಿತು, ನಾವು ತಾವು ಹೇಳಿದಾಗೆ ಮರ್ಡ್ರು ಆಗಿದೆ, ಅದರಿಂದ ಲಾ ಆ್ಯಂಡ್ ಆರ್ಡರ್ ಫೇಲ್ಯೂರ್ ಅಂತ ಹೇಳ್ಬೋದು ಅವರು. ಅದಕ್ಕೆ ಹೇಳಿದ್ನಲ್ಲ, ಈಗ ನಾನು ಅಂಕಿಅಂಶನೇ ಕೊಟ್ಟೆ ನಿಮಗೆ. ಅವರ ಕಾಲದಲ್ಲಿ ಕೂಡ 466 ಆಗುತ್ತೆ, ನಮ್ಮ ಕಾಲದಲ್ಲಿ 430 ಆಗುತ್ತೆ ಅಂದಾಗ ಏನು ಹೇಳಬೇಕು ಅವರೇ ಹೇಳಬೇಕು, ನನಗೆ ಗೊತ್ತಿಲ್ಲ. ಆದ್ದರಿಂದ it is not true, law and order ಕರ್ನಾಟಕದಲ್ಲಿ ಫೇಲ್ಯೂರ್ ಆಗಿಲ್ಲ. ಇದನ್ನು ರಾಜಕೀಯ ಉದ್ದೇಶದಿಂದ ಆ ಹೇಳಿಕೆಗಳನ್ನು ಭಾರತೀಯ ಜನತಾ ಪಾರ್ಟಿಯವರು ಕೊಡ್ತಿದ್ದಾರೆ, ಜನತಾದಳದವರು ಕೊಡ್ತಿದ್ದಾರೆ. ಅದು ಬಿಟ್ಟರೆ ಏನೂ ಇಲ್ಲ. ಅಂಕಿ ಸಂಖ್ಯೆಗಳು ಹೇಳುತ್ತಲ್ಲ, ಸಂಖ್ಯೆಗಳು ಹೇಳುತ್ತೆ. ಅದರಿಂದ ಪೊಲೀಸು ಯಶಸ್ವಿಯಾಗಿ ಭಾಳ ನನಗನ್ಸುತ್ತೆ 98% ಆಗಿರ್ತಕ್ಕಂಥ ಕೊಲೆಗಳಲ್ಲಿ 98% ಯಾರು ಕೊಲೆ ಅಪರಾಧಿ ಹಿಡಿದಿದ್ದಾರೆ. ಕೆಲವು ಇವನನ್ನು ಈಗ ಹೇಳಿದ್ರಿ ನೀವು, 1 ಗಂಟೆನಲ್ಲಿ ಹಿಡಿದ್ರು. ಇಂಥದ್ದು ಹತ್ತಾರು ಕೇಸಸ್ಸು.
ಒಂದು 24 ಅವರ್ಸಲ್ಲಿ ಹಿಡಿದಿದ್ದಾರೆ, 5 ಅವರ್ಸಲ್ಲಿ ಹಿಡಿದಿದ್ದಾರೆ, 10 ಅವರ್ಸಲ್ಲಿ ಹಿಡಿದಿದ್ದಾರೆ, ಹೊರ ರಾಜ್ಯಗಳಿಗೆ ಹೋಗಿ ಹಿಡ್ಕೊಂಡು ಬಂದಿದ್ದಾರೆ. ಭಾಳ ಭಾಳ ಯಶಸ್ವಿಯಾಗಿ, ಭಾಳ ಸೀರಿಯಸ್ ಆಗಿ ನಮ್ಮ ಪೊಲೀಸ್ ಇಲಾಖೆಯವರು ಕೆಲಸ ಮಾಡಿದ್ದಾರೆ. ಇರ್ಬೋದು ಲ್ಯಾಪ್ಸಸ್ ಒಂದು ಎರಡು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಅಂಥ ಲ್ಯಾಪ್ಸಸ್ ಇದ್ದರೆ ಅದನ್ನು ನಾವು ಕ್ರಮ ತಗೊಳ್ತೀವಿ, ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕು ಅಂಥವ್ರ ಮೇಲೆ ಆ್ಯಕ್ಷನ್ ತೊಗೊತೀವಿ. ಆದರೆ ಒಟ್ಟಾರೆ ನೀವು ನೋಡುವಾಗ ಯಾವುದೇ ಕಾನೂನಿನ ಸುವ್ಯವಸ್ಥೆ ಹಾಳಾಗಿಲ್ಲ ಅನ್ನೋದನ್ನು ನಮ್ಮ ಸ್ನೇಹಿತರಿಗೆ, ಭಾರತೀಯ ಜನತಾ ಪಾರ್ಟಿ ಅಥವಾ ವಿರೋಧ ಪಕ್ಷದ ಸ್ನೇಹಿತರಿಗೆ ಹೇಳ್ತೇನೆ.
ಸರ್, ಈಗ ನೇಹಾ ಕೇಸನ್ನು ಸಿಬಿಐ ಕೊಡ್ಬೇಕಂತ ಹೇಳಿ ಬಿಜೆಪಿ ಅವರು ಹೋರಾಟ ಮಾಡ್ತಿದ್ರು ಸರ್.
ನಾವು ಕೊಡೋದಿಲ್ಲ.
ಅವರು ಎಷ್ಟು ಕೇಸ್ ಕೊಟ್ಟರು ಸರ್?
ಕೇಳಿ ಕೇಳಿ ಕೇಳಿ, ಸಿಬಿಐಗೆ ಕೊಡೋದಿಲ್ಲ.
ಯಾಕೆ ಸರ್?
ಯಾಕೆಂದರೆ ನಮ್ಮವರೇ ಸಮರ್ಥರಿದ್ದಾರೆ. ಅವ್ರ ಕಾಲದಲ್ಲಿ ಎಷ್ಟು ಕೇಸ್ ಸಿಬಿಐ ಕೊಟ್ಟಿದ್ರು, ಎಷ್ಟು ಕೇಸ್ ಇನ್ವೆಸ್ಟಿಗೇಷನ್ ಆಗಿದೆ, ಅದನ್ನು ಅಂಕಿಅಂಶ ಕೊಡ್ತೇನೆ ನಾನು. ಆದ್ದರಿಂದ ಅದರ ಅಗತ್ಯತೆ ಇಲ್ಲ.
ಅಲ್ಲ, ನೇಹಾ ತಂದೆ ನಿಮ್ದೇ ಕಾರ್ಪೊರೇಟರ್ ಸರ್.
ಸರ್ ಸರ್ ಈಗ ಸರ್ ಈ
ನಿಷ್ಪಕ್ಷಪಾತ ತನಿಖೆ ಆಗ್ತಾ ಇಲ್ಲ ಅನ್ನೋದು ಆರೋಪ ಸರ್.
ನೇಹಾ ನಿಮ್ದೇ ಕಾರ್ಪೊರೇಟರ್.
ಸಮರ್ಥರಿದ್ದಾರೆ ಅನ್ನೋದಕ್ಕೆ ಸರ್,
ಒಬ್ರು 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 ಒಬ್ರು
ನಿಷ್ಪಕ್ಷಪಾತ ತನಿಖೆ ಆಗ್ತಾ ಇಲ್ಲ ಅನ್ನೋದು ಆರೋಪ ಸರ್.
ಸಮರ್ಥರಿದ್ದಾರೆ ಅಂತ ಹೇಳಿದ್ರಿ ಸರ್. ಸರ್, ಎರಡೂ ಪ್ರಕರಣಗಳನ್ನು ನೀವು ಸಿಐಡಿಗೆ ಕೊಡೋದಾದ್ರೆ ಇಲ್ಲಿ ಲೋಕಲ್ ಪೊಲೀಸರು ಸಮರ್ಥರಲ್ಲ ಸರ್? ಆಗಿದ್ರೆ ಹೊರಗಳವ್ರು ಬಂದೇ ತನಿಖೆ ಮಾಡ್ಬೇಕಾ ಸರ್? ಆಗಿದ್ರೆ?
ನೋಡಿ, ಯಾವುದು ಕೇಳಿ, ಕೆಲವು ಸಂದರ್ಭದಲ್ಲಿ ನಾವು ಲೋಕಲ್ ಅಧಿಕಾರಿಗಳ ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ, ಕೆಲವು ಸಂದರ್ಭದಲ್ಲಿ ನಾವು ಹೊರಗಿನವರನ್ನು ತರಲೇಬೇಕಾಗ್ತದೆ.
ಮತ್ತೆ ನೇಹಾ ತಂದೆ ನಿಮ್ದೇ ಕಾರ್ಪೊರೇಟರ್, ಅವರು ಸಿಬಿಐ ಡಿಮ್ಯಾಂಡ್ ಮಾಡ್ತಿದ್ದಾರೆ.
ಅದಕ್ಕಾಗಿ ನಿಷ್ಪಕ್ಷಪಾತವಾಗಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು.